ಬಿಟ್ಟು ಭಾಷೆ ಬಿಟ್ಟು ಆರ್ತಾ ಇದಾರೆ ಎಲ್ಲಿ ಹೋಗ್ತಾರೆ ಓದ್ಮೇಲೆ ಬಂದೇ ಬರ್ತಾರೆ ಅಲ್ಲಪ್ಪ ನಾಸಾದಲ್ಲಿ ಕರ್ನಾಟಕದ ಒಬ್ಬ ಸೈಂಟಿಸ್ಟ್ ಇರ್ತಾನೆ ಅವನು ಚಂದ್ರಲೋಕ ಇಂದ್ರಲೋಕ ಎಲ್ಲ ಮಾತಾಡ್ತಾನೆ ಎಪ್ಪತ್ತು ವಯಸ್ಸಾದ ತಕ್ಷಣ ಏ ನಮ್ಮ ಊರಿಗೆ ಹೋಗ್ ನಡಿ ಅಲ್ಲಿ ಚಾವುಳೆ ಅಲ್ಲೊಂದು ಮಾಸ್ತಿ ಕಲ್ಲಿದೆ ನಮ್ಮ ತಿಥಿ ಅಂತ ಇಲ್ಲಿ ಬರ್ತಾರೆ ಎಲ್ಲೋದ್ರು ಹುಟ್ಟಿದವ್ರಿಗೆ ಬರಲೇಬೇಕು ಈ ಪ್ಯಾನ್ ಇಂಡಿಯಾ ಸಿಮಾ ಅಂತ ಬಂದ್ರೆ ಸೂಪರ್ ಸ್ಟಾರ್ಗಳು ಸ್ಟಾರ್ ಪಾನ್ ಇಂಡಿಯಾ ಮಾಡ್ತಾ ಇರೋದ್ರಿಂದ ಸಂಖ್ಯೆ ಅವರು ಮಾಡ್ತಿರೋ ಕಮ್ಮಿ ಆಗ್ತಿರೋದು ಮತ್ತೆ ಕನ್ನಡ ಕಡೆ ಅದರಿಂದ ಸ್ವಲ್ಪ ಸ್ವಲ್ಪ ಪ್ರಾಬ್ಲಮ್ ಆಗ್ತಿರೋದು ಅಂತ ಸ್ವಲ್ಪ ಏನು ಬೇಕಾದಷ್ಟು ಪ್ರಾಬ್ಲಮ್ ಆಗಿದೆ ಈ ಎರಡು ತಪ್ಪಿದೆ ನಮ್ಮ ಚೇಂಬರ್ನವರು ನಾವು ಕೂತ್ ಎಲ್ಲ ಬರುತ್ತೆ ಅಂತ ಅವ್ರು ತಿಳ್ಕೊಂಡವ್ರೆ ಆದರೆ ಚೇಂಬರ್ ಕೆಲಸ ಏನು ಅಂದರೆ ಇವತ್ತು ಇಂದ್ರಜಿತ್ ಮಾಡಿದ್ರಲ್ಲ ತಾವು ಬೆಳೆದವ್ರನ್ನ ಅಲ್ಲಿ ಸನ್ಮಾನಿಸೋದಲ್ಲ ಚೇಂಬರ್ ಕೂಡ ಅದೇ ಮಾಡಬೇಕು ಇನ್ನೂರಿಂದ ಇನ್ನೂರ ಇವತ್ತು ಡೈರೆಕ್ಟರ್ಸ್ ಇವತ್ತು ಕೆಲಸ ಮಾಡ್ತಾಯವ್ರೆ ಅವ್ರನ್ನೆಲ್ಲ ತಮ್ಮ ತೆಕ್ಕಕ್ಕೆ ತಗೊಳ್ಬೇಕು ಅವ್ರನ್ನ ಗೌರವಿಸ್ಬೇಕು ಅವ್ರನ್ನ ಸನ್ಮಾನಿಸ್ಬೇಕು ಅವ್ರ ಬೆಂತಡಬೇಕು ಅವರ ಸಮಸ್ಯೆಗಳನ್ನು ಕೇಳಬೇಕು ಯಾಕೆ ಅವರು ಚಿಕ್ಕ ಚಿಕ್ಕ ಚಿತ್ರಗಳಿಗೆ ಚಲನಚಿತ್ರಗಳು ರಂಗಮಂದಿಗಳಿಗೆ ಸಿಗ್ತಾಯಿಲ್ಲ ಅಂತ ಅವ್ರಿಗೆ ಪರಿಹಾರ ಕೊಡಬೇಕು ಇವೆಲ್ಲ ಕೆಲಸ ಮಾಡಿದ್ರೆ ಚಿಕ್ಕ ಚಿಕ್ಕ ಚಿತ್ರಗಳಿಗೆ ಜನಗಳು ಬರ್ತಾರೆ ಬರಲ್ಲ ಅಂತಲ್ಲ ಏಕಾಏಕಿ ದೊಡ್ಡ ಸಿನಿಮಾದವರು ಚಿತ್ರಗಳಿಗೆ ಚಿತ್ರಗಳನ್ನು ಕೊಡಲಿಲ್ಲ ಅನ್ನೋ ಮಟ್ಟಕ್ಕೆ ಜೊತೆಗೆ ನಂಬರ್ ಆಫ್ ಫಿಲ್ಮ್ಸ್ ಜಾಸ್ತಿ ಆಗಿದ್ದಕ್ಕೆ ಸ್ವಲ್ಪ ದಿವಸ ಚಿತ್ರಮಂದಿಗಳು ಬಣ ಬಣ ಆಗ್ತಾ ಇದ್ದಾವೆ ಜೊತೆಯಲ್ಲಿ ಓ ಟಿ ಟಿಗಳು ಮೊಬೈಲ್ಗಳು ಇವೆಲ್ಲ ದೊಡ್ಡ ಗಲಾಟೆ ನಡೀತಾ ಇದೆ ಇಷ್ಟೆಲ್ಲ ಆದರೂ ಕೂಡ ಇಷ್ಟೆಲ್ಲ ಆದರೂ ಕೂಡ ಸಿಂಗಲ್ ಥಿಯೇಟ್ರ್ಗಳಿಗೆ ಜೀವ ಇದೆ ಸಿಂಗಲ್ ಥಿಯೇಟರ್ಗಳ ಜೀವ ಇದೆ ಅವುಗಳನ್ನ ಗಟ್ಟಿಗೊಳಿಸೋದಕ್ಕೆ ಈಗ ನಮ್ಮ ಸಮರ್ಥತ ಹೀರೋ ಅವರು ನಿರ್ಮಾಪಕರಿಗೆ ಅನುಕೂಲವಾಗೋ ಥರ ನಡ್ಕೊಳ್ಬೇಕು ಪ್ರತಿಯೊಬ್ಬ ನಿರ್ಮಾಪಕನಿಗೆ ಅನುಕೂಲ ಆಗಬೇಕು ನೀವು ಸಿನಿಮಾ ಮಾಡು ನಾವು ಸ್ವಲ್ಪ ಕಡಿಮೆ ದುಡ್ಡು ಕೊಡು ಮೊದಲು ಸಿನಿಮಾ ರಿಲೀಸ್ ಮಾಡಬೇಕು ಬರಬೇಕು ಅಂಬರೀಷ್ ಅವ್ರು ಮಾಡ್ತಿರ್ತಾರೆ ಶ್ರೀನಾಥ್ ಅವ್ರು ಮಾಡ್ತಿರ್ವೆ ಅನಂತ ಮಾಡ್ತಿರ್ವೆ ಅವರು ಏನು ಮಾಡೋರು ಸಿನಿಮಾಗಳು ಬದಲು ಆಗಲಿ ಅನ್ನೋರು ಎಲ್ಲ ಸಿನಿಮಾ ನಾನೇ ಮಾಡ್ತೀನಿ ಎಲ್ಲ ದುಡ್ಡು ನನಗೇ ಬೇಕು ಸಿನಿಮಾದಲ್ಲಿ ಯಾರು ಇರಬಾರ್ದು ನಾನೇ ಇರ್ತೀನಿ ಅಂದರೆ ಥಿಯೇಟ್ರಲ್ಲಿ ಜನ ಎಲ್ಲಿರ್ತಾರೆ ಅದರಿಂದ ಸಿನಿಮಾ ಅಂದರೆ ಅದು ಅಭಿರುಚಿಗಳ ದೊಡ್ಡ ಸಂಗಮ ಅಲ್ಲಿ ಅಕ್ಕ ಅಣ್ಣ ತಂಗಿ ಚಿಕ್ಕಪ್ಪ ದೊಡ್ಡಪ್ಪ ತಾತ ಮುತ್ತಾತ ಎಲ್ಲರೂ ಸಿನಿಮಾದಲ್ಲಿ ಇರಬೇಕು